ಅರಿವು ಕೊನೆಯಾಗುವ ಒಂದು ಸಾಧನವಲ್ಲ, ಅದು ಸ್ವಯಂ ಒಂದು ಅಂತ್ಯ. ಇದು ಶ್ರೀ ಅಮ್ಮ ಭಗವಾನರ ಇಂದಿನ ಬೋಧನೆ. ಇಂದು ನಾವು ಭಾರತದ ಪೂರ್ಣಿಮಾರವರ ಅನುಭವವನ್ನು ಕೇಳಲಿದ್ದೇವೆ. ಅವರು ಹೇಳುತ್ತಾರೆ, ಕೆಲವು ವಾರಗಳ ಹಿಂದೆ ದಾಸಾಜಿಯವರು ಆಧ್ಯಾತ್ಮಿಕ ಬೆಳವಣಿಗೆಗಾಗಿ ವ್ಯಕ್ತಿಯು ಹೇಗೆ ಸ್ವಯಂ ಮುಖಾಮುಖಿ ಆಗಬೇಕು ಎಂದು ವಿವರಿಸುತ್ತಿದ್ದರು. ಕಾನ್ಫರೆನ್ಸ್ ಅನ್ನು ಕೇಳುತ್ತಿರುವಂತೆ ನನ್ನಲ್ಲಿ ಆಳವಾದ ಒಳನೋಟವೊಂದು ಉಂಟಾಯಿತು. ಭಗವಾನರು ಹೇಳುವ ಹಾಗೆ ವಿಷಯ ಮುಖ್ಯವಲ್ಲ, ಆದರೆ ಅದನ್ನು ನೋಡುವುದು ಮುಖ್ಯ. ಹೆಚ್ಚಿನ ವಿವರಣೆಗಳನ್ನು ಕೊಡದೆ ನಾನು ನಾನು ಕಂಡುಕೊಂಡ ಒಳನೋಟಗಳನ್ನು ಹಂಚಿಕೊಳ್ಳಲು ಬಯಸುತ್ತೇನೆ. ನನ್ನ ಪತಿಯವರು ತಮ್ಮ ವರ್ತನೆಯಿಂದ ನನ್ನನ್ನು ಪ್ರಚೋದಿಸಿದಾಗ ನಾನು ಶಾಂತಿಯನ್ನು ಕಳೆದುಕೊಳ್ಳುತ್ತಿದ್ದೆ ಮತ್ತು ಪ್ರತಿಕ್ರಿಯಿಸುತ್ತಿದ್ದೆ. ನಂತರ ನಾನು ಶ್ರೀಮೂರ್ತಿಯ ಮುಂದೆ ನಿಶ್ಶಬ್ದವಾಗಿ ಕುಳಿತು ಭಗವಾನರೊಂದಿಗೆ ನನ್ನ ಪತಿಯ ಬಗ್ಗೆ ನನಗೆ ಗೌರವವಿಲ್ಲ ಎಂದು ಹೇಳಿದೆ. ಕೂಡಲೇ ಶ್ರೀ ಭಗವಾನರು ಆ ಸತ್ಯದಲ್ಲಿ ನಿಂತುಕೋ ಎಂದು ಹೇಳಿದರು. ನಾನು ನಿಶ್ಚಲಳಾದೆ ಮತ್ತು ಹಾಗೆಯೇ ಮೌನವಾಗಿ ಕುಳಿತೆ. ನಾನು ನನ್ನ ಬಗ್ಗೆ ಹಾಕಿಕೊಂಡಿದ್ದ ಒಂದು ಆಳವಾದ ಮುಸುಕನ್ನು ಕಂಡುಕೊಂಡೆ ಮತ್ತು ಇದೇ ಸತ್ಯ ಎಂದು ಅರಿತೆ. ನನ್ನ ಗಂಡನನ್ನು ನಾನು ಗೌರವಿಸುವುದಿಲ್ಲ. ನನ್ನ ಕ್ಷಣಿಕದ ಆಕ್ರೋಶದ ಪದಗಳು ನನ್ನ ಬಗೆಗಿನ ಸತ್ಯವನ್ನು ತೋರಿಸಿದವು. ಆಶ್ಚರ್ಯಕರವಾಗಿ ಅಲ್ಲಿ ಯಾವುದೇ ದುಃಖವಿರಲಿಲ್ಲ. ನಾನು ಈ ನನ್ನ ಕಂಡುಹಿಡಿಯುವಿಕೆಯನ್ನು ಅಥವಾ ಸಾಕ್ಷಾತ್ಕಾರವನ್ನು ಒಪ್ಪಿಕೊಂಡೆ. ಇದುವರೆಗೂ ಅವರು ನನ್ನನ್ನು ಗೌರವಿಸುತ್ತಿಲ್ಲವೆಂದು ಭಾವಿಸುತ್ತಿದ್ದೆ. ಮೊಟ್ಟ ಮೊದಲ ಬಾರಿಗೆ ನಾನು ನನ್ನ ಹೃದಯಾಂತರಾಳದಲ್ಲಿ ನನಗೂ ಕೂಡ ಅವರ ಬಗ್ಗೆ ಯಾವುದೇ ಗೌರವವಿಲ್ಲವೆಂಬುದನ್ನು ಅರಿತುಕೊಂಡೆ. ನನ್ನದೇ ಆದ ಸತ್ಯವನ್ನು ನೋಡಿದ್ದು ನನಗೆ ಒಂದು ದೊಡ್ಡ ಪವಾಡ ಸದೃಶ ಪರಿಹಾರವಾಗಿತ್ತು. ಬಾಂಧವ್ಯವು ಕನ್ನಡಿಯಂತೆ, ಆದುದರಿಂದ ಅವರು ನನ್ನನ್ನೇ ಪ್ರತಿಬಿಂಬಿಸುತ್ತಿದ್ದರು. ಈ ಕಣ್ಣು ತೆರೆಸುವ ಮತ್ತು ಪರಿವರ್ತನಾ ಒಳನೋಟಕ್ಕಾಗಿ ಶ್ರೀ ಅಮ್ಮ ಭಗವಾನ್ ನಿಮಗೆ ನನ್ನ ಅನಂತಾನಂತ ಧನ್ಯವಾದಗಳು.